Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ನಾರಿನಂಶ ಹೇರಳವಾಗಿರುವಂಥ ಹೀರೆಕಾಯಿಯನ್ನು ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾದ bassaru ಮತ್ತು ಪಲ್ಯದ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹೀರೆಕಾಯನ್ನು ಚೆನ್ನಾಗಿ ತೊಳೆದು ಅದರ ಮೇಲಿನ ಸಿಪ್ಪೆಯನ್ನು ತುಂಬ ತೆಳುವಾಗಿ ತೆಕ್ಕೊಳ್ಳಿ. ಸಿಪ್ಪೆಯಲ್ಲಿ ಅತ್ಯಂತ ಪೋಷಕ ತತ್ವಗಳಿರುತ್ತೆ, ಹಾಗಾಗಿದ್ರಿಂದ ಅದನ್ನು ಆದಷ್ಟು ತೆಳುವಾಗಿ ತೆಕ್ಕೊಳ್ಳಿ ಹಾಗೂ ಹೋಳುಗಳನ್ನು ದಪ್ಪ ದಪ್ಪನಾಗಿ ಹೆಚ್ಕೊಳ್ಳಿ. ನಂತರ ಒಂದು ಕುಕ್ಕರ್ ಪಾತ್ರೆಗೆ ನೀವು ಯಾವ ಪ್ರಮಾಣದಲ್ಲಿ ಪಲ್ಯವನ್ನು ಮಾಡ್ತೀರೋ ಅಷ್ಟು ಪ್ರಮಾಣದಷ್ಟು ಬೇಳೆಯನ್ನು ಹಾಕಿ ಬೇಳೆನ ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದು ನಂತರ ಹೆಚ್ಚಿಟ್ಕೊಂಡಿರುವ ಹೋಳುಗಳನ್ನು ಸಹ ಇದಕ್ಕೇ ಹಾಕ್ಕೊಳ್ಳಿ. ಪಲ್ಯ ಉದುರುದ್ರಾಗಿ ಬೇಕು ಅಂದರೆ ಕುಕ್ಕರಲ್ಲಿ ಬೇಯಿಸೋ ಬದಲು ಡೈರೆಕ್ಟಾಗಿ ಬೇಳೆಯನ್ನು ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ಮಾಡಿಸ್ಕೊಂಡು ತಗೋತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಸಹ ಪಲ್ಯ ಟೇಸ್ಟ್ ಚೆನ್ನಾಗಾಗತ್ತೆ ಹಾಗೂ ಟೈಮ್ ಸಹ ಸೇವ್ ಆದಂಗೆ ಆಗತ್ತೆ. ಹೀರೆಕಾಯನ್ನು ಹೆಚ್ಚಿದ ನಂತರ ಅದರ ಕಹಿ ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿ ನಂತರ ಉಪಯೋಗಿಸ್ಕೊಳ್ಳಿ. ಕೆಲವೊಮ್ಮೆ ಕಹಿ ಬರೋ ಚಾನ್ಸಸ್ ಇರುತ್ತೆ. ಬೇಳೆ ಬೇಯ್ಬೇಕಾದ್ರೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಸಹ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬೆಂದ ಬೇಳೆ ಮತ್ತು ಹೋಳನ್ನು ಒಂದು ಸೋಸೋ ಪಾತ್ರೆಗೆ ಹಾಕ್ಕೊಂಡು ಅದರ ಹೋಳು ಮತ್ತು ಕಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಹೀಗೆ ಸಪ್ರೇಟ್ ಮಾಡಿದ ನಂತರ ಸ್ವಲ್ಪ ಕಟ್ಟು ಮತ್ತು ಬೇಳೆಯನ್ನು ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಬೇಳೆ ಮತ್ತು ಹೋಳನ್ನು ಸಾರಿಗೋಸ್ಕರ ತೆಗೆದಿಟ್ಕೊಳ್ಳಿ. ನಂತರ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸನ್ನು ಸಹ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಾನಿಲ್ಲಿ ಪಲ್ಯಕ್ಕೆ ಹುಳಿ ಅಂಶಕ್ಕೋಸ್ಕರ ನಿಂಬೆ ರಸ ಅಥವಾ ಹುಣಸೆ ರಸ ಯಾವುದೂ ಉಪಯೋಗಿಸದೆ ಟೊಮೆಟೊ ಕಾಯನ್ನು ಉಪಯೋಗಿಸಿದ್ದೀನಿ. ಹೀಗೆ ಟೊಮೆಟೊ ಕಾಯನ್ನು ಹಾಕಿ ಪಲ್ಯ ಮಾಡೋದ್ರಿಂದ ಪಲ್ಯ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಪಲ್ಯ ಚಪಾತಿ, ರೊಟ್ಟಿ ಹಾಗೂ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ತುಂಬಾ ಟೇಸ್ಟಾಗಿರುತ್ತೆ. ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ಅವೆರಡೂ ಪದಾರ್ಥಗಳ ಬೆಂದ ನಂತರ ಹೋಳು ಮತ್ತು ಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಆಲ್ರೆಡಿ ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದ ನಂತರನೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಬೆಂದಿರುವ ಬೇಳೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರುಚಿ ರುಚಿಯಾದ ಹೀರೆಕಾಯಿ ಪಲ್ಯ ರೆಡಿ. ನಿಮಗೆ ಪಲ್ಯ ತುಂಬಾ ಉದುರಾಗಬೇಕು ಅಂದರೆ ಕುಕ್ಕರಲ್ಲಿ ಬೇಯಿಸೋ ಬದಲು ಡೈರೆಕ್ಟಾಗಿ ಬೇಯಿಸ್ಕೊಳ್ಳೋದೇ ಒಳ್ಳೆಯದು.
ನಾವು ಹುರುಳಿಕಾಳು, ಸಬ್ಬಸಿಗೆ ಸೊಪ್ಪು ಇದ್ರದ್ದೆಲ್ಲ ಟ್ರೈ ಮಾಡಿರ್ತೀವಿ. ಒಮ್ಮೆ ಹೀರೆಕಾಯ್ದು ಸಹ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಬೇಳೆಯನ್ನು ಡೈರೆಕ್ಟ್ ಬೇಯಿಸಿದರೆ ಬೇಳೆ ಉದುರುದ್ರಾಗಿ ಪಲ್ಯ ಉದುರುದ್ರಾಗಿ ಬೈ ಬರುತ್ತೆ. ನಂತರ ಕಟ್ಟಿಗೆ ಬೇಕಾದ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಟೊಮೆಟೊ, ಕೊತ್ತಂಬರಿ ಬೀಜ ಹಾಗೂ ಜೀರಿಗೆ ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇವೆಲ್ಲ ಪದಾರ್ಥಗಳ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಬೆಳ್ಳುಳ್ಳಿ ಬೇಡ ಅನ್ನೋರು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿ ಇಂಗನ್ನು ಸಹ ಉಪಯೋಗಿಸ್ಕೋಬೋದು. ಕೊತ್ತಂಬರಿ ಮತ್ತು ಜೀರಿಗೆಗೆ ಏನು ಇಷ್ಟೇ ಹಾಕಬೇಕು ಅಂತಿಲ್ಲ, ಆದಷ್ಟು ಅರ್ಧ ಅರ್ಧ ಸ್ಪೂನು ಈ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಂತರ ಸ್ವಲ್ಪ ಅಚ್ಕಾರದ ಪುಡಿನೂ ಸಹ ಸೇರಿಸ್ಕೊಳ್ಳಿ. ಅಚ್ಕಾರದ ಪುಡಿ ಬದಲಾಗಿ ನೀವು ಹಸಿಮೆಣಸು ಅಥವಾ ಒಣಮೆಣಸನ್ನು ಸಹ ಮಿಕ್ಸ್ ಮಾಡ್ಕೋಬೋದು. ನಂತರ ಸ್ಟವ್ ಆರಿಸಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ನಾವು ಆಲ್ರೆಡಿ ಮೊದಲೇ ತೆಗೆದಿಟ್ಕೊಂಡಿರುವಂತಹ ಬೇಳೆ ಮತ್ತು ಹೋಳನ್ನು ಹಾಕ್ಕೊಂಡು ಹುರಿದಿರುವ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ನಯಸ್ಸಾಗಿ ರುಬ್ಕೊಳ್ಳಿ. ಈ ಸಾರು ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ನಂತರ ಕಟ್ಟನ್ನು ಇನ್ನೊಮ್ಮೆ ಬಿಸಿ ಮಾಡಿಕೊಂಡು ಅದಕ್ಕೆ ಉಪ್ಪು, ಹುಳಿ, ಬೆಲ್ಲ ಈ ಮೂರು ಅನ್ನು ಹಾಕಿ ಚೆನ್ನಾಗಿ ಒಂದು ಐದಾರು ನಿಮಿಷಗಳ ಕಾಲ ಕುದಿಸ್ಕೊಳ್ಳಿ. ಕೊತ್ತಂಬರಿ ಬೀಜ, ಜೀರಿಗೆ ಇದೆಲ್ಲ ಹುರಿಯಕ್ಕೆ ಬೇಡ ಅಂದರೆ ಮನೆಯಲ್ಲೇ ಸಾರಿನ ಪುಡಿ ಇದ್ದರೆ ಆ ಪುಡಿಯನ್ನು ಸಹ ಹಾಕ್ಕೊಂಡು ಟೇಸ್ಟಿಯಾದ ಸಾರನ್ನು ರೆಡಿ ಮಾಡ್ಕೋಬೋದು.
ಇದೆಲ್ಲ ಪದಾರ್ಥಗಳು ಹಾಕಿದ ನಂತರ ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಮೊದಲೇ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಪ್ರಮಾಣದಲ್ಲಿ ನೀರನ್ನು ಸಹ ಮಿಕ್ಸ್ ಮಾಡಿಕೊಂಡು ಚೆನ್ನಾಗೆ ಒಂದು ನಾಲ್ಕೈದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೋಬೇಕು. ಈ ಸಾರಿಗೆ ಒಂದು ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ ಇದೆಲ್ಲವನ್ನು ಹಾಕ್ಕೊಂಡು ಒಂದು ಒಗ್ಗರಣೆ ಮಾಡಿ ಒಗ್ಗರಣೆಯನ್ನು ಸಹ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಹೀರೆಕಾಯಿ ಬಸ್ಸಾರು ಮತ್ತು ಪಲ್ಯ ರೆಡಿ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.